ನಮಸ್ಕಾರ ವೀಕ್ಷಕ ಬಂಧುಗಳೇ, ಇವತ್ತು ಮುಜರಾಯಿ ಇಲಾಖೆಯಲ್ಲಿ ಯಾವುದೇ ವ್ಯಕ್ತಿಗಳು, ಯಾವುದೇ ಅಧಿಕಾರಿಗಳು ಮುಜರಾಯಿ ಇಲಾಖೆಗೆ ಬಂದು ಒಳ್ಳೆಯ ಕೆಲಸವನ್ನ ಮಾಡೋದಕ್ಕೆ ಪ್ರಯತ್ನ ಮಾಡಲಿಲ್ಲ ಅಂದ್ರೆ ಯಾವುದೋ ಒಂದು ರೀತಿಯಲ್ಲಿ ಮುಜುಗರಕ್ಕೆ ಒಳಗಾಗ್ತಾರೆ, ಸಮಾಜದಲ್ಲಿ ಗೌರವವನ್ನು ಹಾಳು ಮಾಡ್ಕೊಳ್ತಾರೆ ಅಂತ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಇವತ್ತು ಡಾಕ್ಟರ್ ವೆಂಕಟೇಶ್ ಅವರೇನಿದ್ದಾರೆ ಆಯುಕ್ತರು, ಇವತ್ತು ಅವರಿಗೆ ಅದು ಅವಲೋಕನ ಮಾಡ್ಕೊಳ್ಬೇಕು ಅವ್ರಿಗವರೇ. ಅವರು ಮುಜರಾಯಿ ಇಲಾಖೆಗೆ ಬಂದಾಗಿಂದ ಇವತ್ತಿನವರೆಗೆ ಒಂದು ಒಳ್ಳೆ ಕೆಲಸ ಮಾಡಲಿಲ್ಲ. ಒಬ್ಬ ಸಾಮಾನ್ಯ ನೌಕರನಿಂದ ಕೇಂದ್ರ ಸ್ಥಾನಿಕ ಸಹಾಯಕರವರೆಗೆ ಎಲ್ಲರಿಗೂ ತಮ್ಮ ದೌರ್ಬಲ್ಯವನ್ನ, ಅವರ ಅಸ್ತಿತ್ವವನ್ನೇ ಹಾಳು ಮಾಡಿಕೊಳ್ಳುವಂತ ಸ್ಥಿತಿ ನಿರ್ಮಾಣ ಮಾಡಿಕೊಂಡು ಯಾವ ಕೆಲಸವನ್ನು ಬರೀ ಸಮಾಧಾನ ಮಾಡುವಂತ ಕೆಲಸ ಮಾಡಿದ್ರೆ ಹೊರತು ಯಾವುದು ಒಂದೇ ಒಂದು ಒಳ್ಳೆ ಕೆಲಸ ಮಾಡುವಂತ ಪ್ರಯತ್ನ ಮಾಡಿಲ್ಲ. ಯಾವುದಕ್ಕೂ ರಿಸಲ್ಟೇ ಇಲ್ಲ. ಉದಾಹರಣೆಗೆ ಬನಶಂಕರಿ ದೇವಾಲಯ ಕೃಷ್ಣಪ್ಪನವನ್ನ ಸುಮಾರು 63ಕ್ಕೂ ಹೆಚ್ಚು ಬಾರಿ ಥೂ, ಆ ವ್ಯಕ್ತಿ ಸರಿ ಇಲ್ಲ, ಆ ವ್ಯಕ್ತಿನ ದೇವಾಲಯದಿಂದ ಹೊರಗಡೆ ಹಾಕಬೇಕು, ಈ ತರ ಹೇಳ್ತಿದ್ದಾರೆ ಹೊರತು ಅವ್ರನ್ನ ಟಚ್ ಮಾಡೋಕ್ಕೂ ಆಗಿಲ್ಲ. ಕಾರಣ ಏನು ಅಂದ್ರೆ ಅವರಿಂದ ಏನೇನು ತಿನ್ನಬೇಕು ಅದನ್ನೆಲ್ಲ ತಿಂದುಬಿಟ್ಟಿದ್ದಾರೆ. ಆ ಹೊಲಸು ಇಡೀ ಮುಜರಾಯಿ ಇಲಾಖೆಗೆ ವ್ಯಾಪಕವಾಗಿ ಹರಡಿಬಿಟ್ಟಿದೆ. ಆ ಶ್ರೀನಿವಾಸ ಮೂರ್ತಿ, ಶೀಲಾ ಅಂತ ಭ್ರಷ್ಟಾಚಾರಿಗಳನ್ನು ಹೊರಹಾಕಬೇಕಾದ್ರೆ ಆಯುಕ್ತರ ಆಸ್ತಿಯನ್ನ ಎಷ್ಟಿದೆ ಅಂತೇಳಿ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಹೋಗಿ ವಿಡಿಯೋ ಮಾಡ್ಕೊಂಡ್ಬಂದು, ನೋಡಪ್ಪ ನಿಮ್ಮ ಪ್ರಾಪರ್ಟಿ ಎಷ್ಟು ಮಾಡಿದ್ದೀರಿ, ಮುಜರಾಯಿ ಇಲಾಖೆಗೆ ಬರಕ್ ಮುಂಚೆ ಎಷ್ಟಿತ್ತು, ಇವತ್ತು ಎಷ್ಟಿದೆ ಅಂತ ತೋರಿಸಿ ಕೊನೆಗೆ ಅವರಿಬ್ಬರನ್ನ ಹೊರಗಡೆ ಹಾಕಬೇಕಾಗಿ ಬಂತು. ಇಂಥ ಪರಿಸ್ಥಿತಿ ಮುಜರಾಯಿ ಇಲಾಖೆಯಲ್ಲಿ ಬರಬಾರದು. ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕು. ಮುಜರಾಯಿ ಇಲಾಖೆ ಭಗವಂತನ ಕೆಲಸ ಅಂತ ಅನ್ನುವಂಥ ಮಾನಸಿಕತೆಯನ್ನು ಇಟ್ಕೊಂಡು ಸಾಮಾನ್ಯ ನೌಕರರಿಗೆ ಮೇಲ್ಪಂಕ್ತಿಯಾಗುವಂಥ ಆಯುಕ್ತರು ಇವತ್ತು ಮುಜರಾಯಿ ಇಲಾಖೆಗೆ ಬೇಕಾಗಿದೆ. ಅದನ್ನು ಕಣ್ಮುಂದೆ ಇಟ್ಕೊಂಡು ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ಸೂಕ್ತವಾದ ಪ್ರಾಮಾಣಿಕ ಆಯುಕ್ತರನ್ನ ಮುಜರಾಯಿ ಇಲಾಖೆಗೆ ಜೋಡಿಸಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ.